ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಹರೇ krishna. ನಮ್ಮ ಜೀವನದಲ್ಲಿ ಎಷ್ಟೇ ತೊಂದರೆ, ಗೊಂದಲ, ನೋವು, ಭಯ, ನಿರ್ಧಾರಗಳ ಗೊಂದಲ ಏನು ಬಂದರೂ ಆ ಪ್ರಶ್ನೆಗಳಿಗೆ 5000 ವರ್ಷಗಳ ಹಿಂದೆ ಕೃಷ್ಣನೊಂದು ಉತ್ತರ ಕೊಟ್ಟಿದ್ದಾನೆ. ಅದು ಭಗವದ್ಗೀತೆ. ಇಂದು ನಾವು ಈ ವಿಶೇಷ ಪ್ರಯಾಣದಲ್ಲಿ ಗೀತೆಯ ಎಲ್ಲಾ 18 ಅಧ್ಯಾಯಗಳ ಸಾರಾಂಶವನ್ನಲ್ಲ, ಆದರೆ ಜೀವನಕ್ಕೆ ನೇರವಾಗಿ ಅನ್ವಯವಾಗುವ ಜ್ಞಾನವನ್ನು ಭಾವನಾತ್ಮಕವಾಗಿ ಮತ್ತು ಆಳವಾಗಿ ತಿಳಿದುಕೊಳ್ಳುವುದಕ್ಕೆ ಒಳಹೋಗುತ್ತಿದ್ದೇವೆ. ನಿಮ್ಮ ಮನಸ್ಸು ಶಾಂತವಾಗಿರಲಿ. ಧ್ವನಿಯನ್ನು ನಿಧಾನವಾಗಿ ಕೇಳಿ. ಈ ಜ್ಞಾನವು ನಿಮ್ಮೊಳಕ್ಕೆ ಜಾರಿ ಬೆಳಕನ್ನು ತರಲಿ. ಅಧ್ಯಾಯ 1, ಅರ್ಜುನ ವಿಷಾದ ಯೋಗ. ಕುರುಕ್ಷೇತ್ರ. ಎರಡು ಸೇನೆಗಳು ಮುಖಾಮುಖಿಯಾಗಿ ನಿಂತಿವೆ. ಯುದ್ಧಕ್ಕೆ ಕ್ಷಣ ಮಾತ್ರ ಬಾಕಿ. ಅರ್ಜುನ ತನ್ನ ರಥವನ್ನು ಅವರುಗಳ ನಡುವೆ ನಿಲ್ಲಿಸು ಎಂದು ಕೃಷ್ಣನಿಗೆ ಹೇಳುತ್ತಾನೆ. ಅವನ ಕಣ್ಣು ಮುಂದೆ ಕಾಣುವ ವಸ್ತು ಶತ್ರುಗಳಲ್ಲ, ತನ್ನದೇ ಕುಟುಂಬ, ಬಾಂಧವರು, ಸ್ನೇಹಿತರು, ಗುರುಗಳು, ಬೆಳೆದವರೇ ಯುದ್ಧದ ಎದುರುಬದಿಯಲ್ಲಿ ನಿಂತಿರುವುದನ್ನು ನೋಡಿ ಅವನ ಹೃದಯ ಕುಗ್ಗುತ್ತದೆ. ಗಾಂಡೀವ ಬಿಲ್ಲು ಕೈಯಿಂದ ಜಾರುತ್ತದೆ. ಕಣ್ಣು ಮಸುಕಾಗುತ್ತದೆ. ಕಾಲುಗಳು ನಿಲ್ಲುವುದಿಲ್ಲ. ಅವನು ಹೇಳುತ್ತಾನೆ, ನಾನು ಇವರನ್ನು ಹೇಗೆ ಕೊಲ್ಲಲಿ krishna? ಇವರಿಲ್ಲದ ಲೋಕಕ್ಕೆ ಜಯದಿಂದ ಏನು ಪ್ರಯೋಜನ? ಧರ್ಮಕ್ಕಾಗಿ ಯುದ್ಧ ಎಂದು ಹೇಳುತ್ತೀಯಾ? ಆದರೆ ಸಂಬಂಧಗಳನ್ನು ಕೊಲ್ಲುವ ಧರ್ಮವೇನು? ಈ ಗೊಂದಲ, ಈ ನೋವು, ಈ ವಿಷಾದ ಅರ್ಜುನನದು ಮಾತ್ರವಲ್ಲ, ಇದು ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಆಗೋ ಗೊಂದಲ. ಅಲ್ಲಿಯೇ ಗೀತೆಯ ಪ್ರಾರಂಭ. ಅಧ್ಯಾಯ 2, ಸಾಂಖ್ಯಯೋಗ. ಕೃಷ್ಣನು ಅರ್ಜುನನನ್ನು ಶಾಂತವಾಗಿ ನೋಡಿ ಹೇಳುತ್ತಾನೆ, ಅರ್ಜುನ, ನೀನು ಕಾಣುತ್ತಿರುವುದು ದೇಹ, ಆದರೆ ದೇಹವಲ್ಲ ನೀನು. ನೀನು ಶಾಶ್ವತ ಆತ್ಮ. ದೇವರು ಇಲ್ಲಿ ಮೊದಲ ಸತ್ಯವನ್ನು ಹೇಳುತ್ತಾನೆ, ಆತ್ಮಕ್ಕೆ ಮರಣವಿಲ್ಲ, ದೇಹ ಮಾತ್ರ ಕೆಡುತ್ತದೆ. ದೇಹ ಬಟ್ಟೆಯಂತೆ ಬದಲಾಗುತ್ತದೆ, ಆತ್ಮ ಯಾರೂ ಕೊಲ್ಲಲಾಗದು. ಭಯ ನಮ್ಮಲ್ಲಿ ದೇಹಕ್ಕೆ, ದುಃಖ ದೇಹಕ್ಕೆ, ಆತ್ಮಕ್ಕೆ ಯಾವುದೂ ಅಂಟುವುದಿಲ್ಲ. krishna ಹೇಳುತ್ತಾನೆ, ಸಮರಭೂಮಿಯಲ್ಲಿ ನಿನ್ನ ಕರ್ತವ್ಯ ಯೋಧನದ್ದಾಗಿದೆ. ಧರ್ಮಕ್ಕಾಗಿ ನಿಂತಿರುವ ನೀನು ದುಃಖದಿಂದ ಕುಸಿಯಬಾರದು. ಲಾಭ, ನಷ್ಟ, ಜಯ, ಪರಾಜಯ ಯಾವುದರಲ್ಲೂ ಮನಸ್ಸು ಬದಲಿಸಬಾರದು. ನಿನಗೆ ಕರ್ಮ ಮಾಡುವ ಹಕ್ಕು ಇದೆ, ಆದರೆ ಫಲಕ್ಕೆ ಹಕ್ಕಿಲ್ಲ. ಈ ಮಾತು ಗೀತೆಯ ಹೃದಯಕ್ಕೆ ಬಾಗಿಲು. ಅಧ್ಯಾಯ 3, ಕರ್ಮಯೋಗ. krishna ಈಗ ಜೀವನಕ್ಕೆ ಅತ್ಯಂತ ಅವಶ್ಯಕವಾದ ಜ್ಞಾನವನ್ನು ಕೊಡುತ್ತಾನೆ, ಕರ್ಮಯೋಗ. ಅವನು ಹೇಳುತ್ತಾನೆ, ಜಗತ್ತಿನಲ್ಲಿ ಯಾವುದೂ ಕರ್ಮವಿಲ್ಲದೆ ನಡೆಯುವುದಿಲ್ಲ. ಉಸಿರಾಡುವುದು ಕೂಡ ಕರ್ಮ, ಬದುಕುವುದು ಕೂಡ ಕರ್ಮ. ನೀನು ಕರ್ಮದಿಂದ ತಪ್ಪಿಸಿಕೊಂಡರೂ ಕರ್ಮ ನಿನ್ನನ್ನು ಬಿಡುವುದಿಲ್ಲ.
ಕರ್ಮದಿಂದ ಓಡುವುದು ಸನ್ಯಾಸವಲ್ಲ, ಸ್ವಾರ್ಥವಿಲ್ಲದೆ ಕರ್ಮ ಮಾಡಿದಾಗ ಮಾತ್ರ ಶುದ್ಧತೆ ಬರುತ್ತದೆ. ಮತ್ತೊಂದು ಪ್ರಮುಖ ವಾಕ್ಯ, ಲೋಕಕ್ಕಾಗಿ ಆದರ್ಶವಾಗಬೇಕು. ಒಳ್ಳೆಯವರು ಚೆನ್ನಾಗಿ ನಡೆದುಕೊಂಡಾಗ ಲೋಕವು ಒಳ್ಳೆಯ ದಾರಿಯಲ್ಲಿ ನಡೆಯುತ್ತದೆ. ಅಧ್ಯಾಯ 4 ಜ್ಞಾನ ಕರ್ಮ ಸನ್ಯಾಸ ಯೋಗ. ಈ ಅಧ್ಯಾಯದಲ್ಲಿ ಕೃಷ್ಣನು ತನ್ನ ಅವತಾರ ರಹಸ್ಯ ಹೇಳುತ್ತಾನೆ. ಯುಗ ಯುಗಾಂತರಗಳಲ್ಲಿ ಧರ್ಮ ಕಾಪಾಡಲು, ಅಧರ್ಮ ನಾಶ ಮಾಡಲು ನಾನು ಜನ್ಮ ತಾಳುತ್ತೇನೆ. ಇದು ಕೇವಲ ಕಥೆಯಲ್ಲ, ಜಗತ್ತಿಗೆ ಸಾಲುವಂತೆ ದೇವರು ವಿವಿಧ ರೂಪಗಳಲ್ಲಿ ಬರುತ್ತಾನೆ. ಜ್ಞಾನವಿಲ್ಲದ ಕರ್ಮ ಕಟ್ಟುಬಿಗಿತ ಕೊಡುತ್ತದೆ. ಆದರೆ ಜ್ಞಾನದಿಂದ ಮಾಡಿದ ಕರ್ಮ ಬಂಧನ ಮುರಿಯುತ್ತದೆ. ಕರ್ಮದಿಂದ ಮುಕ್ತಿಗೆ ದಾರಿ ಜ್ಞಾನ. ಅಧ್ಯಾಯ 5 ಸನ್ಯಾಸಯೋಗ. krishna ಹೇಳುತ್ತಾನೆ, ನೀನು ಕೆಲಸ ಮಾಡುತ್ತಿದ್ದೀಯ, ಆದರೂ ಮನಸ್ಸಿನಲ್ಲಿ ಸನ್ಯಾಸಿಯಾಗಬಹುದು. ಸನ್ಯಾಸ ಎಂದರೆ ಓಡಿ ಹೋಗುವುದು ಅಲ್ಲ, ಸನ್ಯಾಸ ಎಂದರೆ ಮನಸ್ಸಿನಲ್ಲಿ ನಾನು ಮಾಡುತ್ತಿದ್ದೇನೆ ಎಂಬ ಅಹಂಕಾರ ಬಿಡುವುದು. ಕರ್ಮದಲ್ಲಿ ಶಾಂತಿ ಇದೆ, ತಪ್ಪಿಸಿಕೊಳ್ಳುವುದರಲ್ಲಿ ಅಲ್ಲ. ಅಧ್ಯಾಯ 6 ಧ್ಯಾನ ಯೋಗ. ಈ ಅಧ್ಯಾಯ ಮನಸ್ಸನ್ನು ಗೆಲ್ಲುವ ಅಧ್ಯಾಯ. krishna ಹೇಳುತ್ತಾನೆ, ಮನಸ್ಸು ಚಂಚಲ, ಗಾಳಿ ಹಾಗೆ, ಆದರೆ ಅಭ್ಯಾಸದಿಂದ ಹಿಡಿತಕ್ಕೆ ಬರುತ್ತದೆ. ಧ್ಯಾನವೆಂದರೆ ಶಬ್ದ ನಿಲ್ಲಿಸುವುದು ಅಲ್ಲ, ಆದರೆ ಮನಸ್ಸನ್ನು ಒಳಗೆ ತಂದು ನಿಲ್ಲಿಸುವುದು. ಧ್ಯಾನ ಮಾಡಿದವನು ಶಾಂತಿ, ಸಮತ್ವ, ಬೆಳಕು ಪಡೆಯುತ್ತಾನೆ. ಯೋಗ ಮನಸ್ಸನ್ನು ಗೆಲ್ಲುವ ಕಲೆ. ಅಧ್ಯಾಯ 7 ಜ್ಞಾನ ವಿಜ್ಞಾನ ಯೋಗ. ಇಲ್ಲಿ ದೇವರು ತನ್ನ ಪ್ರಕೃತಿ, ಶಕ್ತಿ, ವೈಭವಗಳ ಬಗ್ಗೆ ಹೇಳುತ್ತಾನೆ. ಭೂಮಿ, ಜಲ, ಅಗ್ನಿ, ವಾಯು, ಆಕಾಶ, ಮನಸ್ಸು, ಬುದ್ಧಿ, ಅಹಂಕಾರ ಇವೆಲ್ಲವೂ ದೇವರ ಪ್ರಕೃತಿಯ ರೂಪಗಳು. ಈ ಜಗತ್ತಿನ ಎಲ್ಲಾ ಚಲನೆ ದೇವರ ಶಕ್ತಿ. ಜ್ಞಾನ ಇದ್ದರೂ ಭಕ್ತಿ ಇದ್ದರೆ ಮಾತ್ರ ದೇವರನ್ನು ಅರಿಯಬಹುದು. ಅಧ್ಯಾಯ 8 ಅಕ್ಷರ ಬ್ರಹ್ಮಯೋಗ. ಈ ಅಧ್ಯಾಯ ಜೀವನ ಮರಣದ ರಹಸ್ಯವನ್ನು ಹೇಳುತ್ತದೆ. krishna ಹೇಳುತ್ತಾನೆ, ಮರಣಕ್ಷಣದಲ್ಲಿ ಯಾರನ್ನು ನೆನೆಸುತ್ತೇವೋ ಅವರೊಂದಿಗೆ ಮನಸ್ಸು ತೊಡಗಿಸಿಕೊಂಡೇ ಮುಂದಿನ ಜನ್ಮಕ್ಕೆ ಸಾಗುತ್ತದೆ. ಆದುದರಿಂದ ಜೀವನದುದ್ದಕ್ಕೂ ಉತ್ತಮ ಚಿಂತನೆಯೂ ದೇವರ ಸ್ಮರಣೆಯೂ ಅಗತ್ಯ. ಓಂ ಬ್ರಹ್ಮನ ಪ್ರಣವ. ಅಧ್ಯಾಯ 9 ರಾಜವಿದ್ಯಾ ರಾಜಗುಹ್ಯ ಯೋಗ. ಇದು ಗೀತೆಯ ಅತ್ಯಂತ ಮಧುರ ಅಧ್ಯಾಯ. ರಾಜವಿದ್ಯೆ ಎಲ್ಲ ಜ್ಞಾನಗಳ ರಾಜ, ರಾಜಗುಹ್ಯ ಅತ್ಯಂತ ಗುಪ್ತ. krishna ಹೇಳುತ್ತಾನೆ, ನಾನು ಎಲ್ಲೆಡೆ ಇದ್ದೇನೆ, ನಾನು ಯಾರನ್ನೂ ದೂರವಿಡುವುದಿಲ್ಲ, ಭಕ್ತನು ನನ್ನ ಹೃದಯಕ್ಕೆ ಹತ್ತಿರ. ಪ್ರೀತಿಯಿಂದ ಮಾಡಿದ ಸಣ್ಣ ಅರ್ಪಣೆಗೂ ದೊಡ್ಡ ಫಲ ದೊರೆಯುತ್ತದೆ. ಅಧ್ಯಾಯ 10 ವಿಭೂತಿ ಯೋಗ. krishna ತನ್ನ ದಿವ್ಯ ವೈಭವ ವಿವರಿಸುತ್ತಾನೆ. ಬೆಳಕಿನಲ್ಲಿ ತೇಜಸ್ಸು, ಅಗ್ನಿಯಲ್ಲಿ ಶಕ್ತಿ, ಪರ್ವತಗಳಲ್ಲಿ ಮೇರು, ನದಿಗಳಲ್ಲಿ ಗಂಗಾ, ಯೋಧರಲ್ಲಿ ರಾಮ. ಜಗತ್ತಿನಲ್ಲಿನ ಎಲ್ಲಾ ಶ್ರೇಷ್ಠತೆಯಲ್ಲೂ ದೇವರ ಆಸ್ಪದ. ಅಧ್ಯಾಯ 11 ವಿಶ್ವರೂಪ ದರ್ಶನ ಯೋಗ.
ಗೀತೆಯ ಶೃಂಗಾರ. ಅರ್ಜುನ ದಿವ್ಯ ದೃಷ್ಟಿಯನ್ನು ಪಡೆಯುತ್ತಾನೆ. krishna ತನ್ನ ವಿಶ್ವರೂಪ ತೋರಿಸುತ್ತಾನೆ. ಕೋಟ್ಯಂತರ ಗಗನಮಂಡಲಗಳು, ದೇವತೆಗಳು, ಪ್ರಳಯ, ಕಾಲ, ಜನನ, ಮರಣ. ಅರ್ಜುನ ನೋಡುತ್ತಾನೆ, ಎಲ್ಲರೂ ಕೃಷ್ಣನೊಳಗೆ ಪ್ರವೇಶಿಸಿ ನಾಶವಾಗುತ್ತಿದ್ದಾರೆ. ಕಾಲವೇ ಯುದ್ಧವನ್ನು ನಡೆಸುತ್ತಿದೆ. ಅರ್ಜುನ ಭಯದಿಂದ, ಭಕ್ತಿಯಿಂದ ನಡುಗುತ್ತಾನೆ. ಅಧ್ಯಾಯ 12 ಭಕ್ತಿ ಯೋಗ. krishna ಹೇಳುತ್ತಾನೆ, ಭಕ್ತಿ ಎಲ್ಲ ಮಾರ್ಗಗಳಲ್ಲಿ ಸುಲಭವಾದ ಮಾರ್ಗ. ಭಕ್ತನ ಗುಣಗಳು: ವಿನಯ, ಶಾಂತಿ, ದಯೆ, ದ್ವೇಷವಿಲ್ಲದೆ ಎಲ್ಲರಲ್ಲೂ ದೇವರನ್ನು ಕಾಣುವುದು. ಈ ಗುಣಗಳು ಭಕ್ತನನ್ನು ದೇವರಿಗೆ ಹತ್ತಿರಕ್ಕೆ ತರುತ್ತವೆ. ಅಧ್ಯಾಯ 13 ಕ್ಷೇತ್ರ ಕ್ಷೇತ್ರಜ್ಞ ಯೋಗ. ದೇಹವನ್ನು krishna ಅಕ್ಷೇತ್ರ ಎಂದು ಕರೆಯುತ್ತಾನೆ. ಆತ್ಮ ಕ್ಷೇತ್ರಜ್ಞ, ಈ ಕ್ಷೇತ್ರದ ಅರಿವಿನವನು. ದೇಹ ತಾತ್ಕಾಲಿಕ, ಆತ್ಮ ಶಾಶ್ವತ. ಜ್ಞಾನವೆಂದರೆ ನಾನು ದೇಹವಲ್ಲ, ನಾನು ಆತ್ಮ. ಅಧ್ಯಾಯ 14 ಗುಣತ್ರಯ ವಿಭಾಗ ಯೋಗ. ನಮ್ಮ ಜೀವನವನ್ನು ಮೂರು ಗುಣಗಳು ನಡೆಸುತ್ತಿವೆ: ಸತ್ವ, ಜ್ಞಾನ, ಶಾಂತಿ. ರಜಸ್ ಆಸೆ, ಚಟುವಟಿಕೆ. ತಮಸ್ ಅಜ್ಞಾನ, ಸೋಮಾರಿತನ. ಯಾರು ಯಾವ ಗುಣ ಹೆಚ್ಚಾಗಿ ಹೊಂದಿರುವರೋ ಅವರ ಜೀವನ ಅದೇ ದಿಕ್ಕಿನಲ್ಲಿ ಸಾಗುತ್ತದೆ. ಸತ್ವಗುಣದಿಂದ ಮುಕ್ತಿ. ಅಧ್ಯಾಯ 15 ಪುರುಷೋತ್ತಮ ಯೋಗ. ಜಗತ್ತನ್ನು ಕೃಷ್ಣನು ಒಂದು ದೊಡ್ಡ ವೃಕ್ಷದಂತೆ ವಿವರಿಸುತ್ತಾನೆ. ಬೇರು ಆಧ್ಯಾತ್ಮಿಕ ಲೋಕದಲ್ಲಿ, ಕೆಳಕ್ಕೆ ಶಾಖೆಗಳು ಮಾನವ ಜೀವನ. ಈ ಜಗತ್ತಿನ ಮೂಲ ಪರಮೇಶ್ವರನೇ. ಪರಮಾತ್ಮ ಜೀವಾತ್ಮ ವ್ಯತ್ಯಾಸ ಇಲ್ಲಿ ತಿಳಿಸುತ್ತದೆ. ಅಧ್ಯಾಯ 16 ದೈವಾಸುರ ಸಂಪತ್ತು ಯೋಗ. ಕುರುಹುಗಳು: ದೈವಗುಣ, ದಯೆ, ಸತ್ಯ, ಶಾಂತಿ, ಧೈರ್ಯ, ಹಿತವಚನ. ಅಸುರ ಗುಣ ಅಹಂಕಾರ, ದ್ವೇಷ, ಕೋಪ, ಹಿಂಸೆ. ಮಾನವ ತನ್ನ ಗುಣಗಳನ್ನು ಗೆದ್ದಾಗ ಮಾತ್ರ ಶ್ರೇಷ್ಠ. ಅಧ್ಯಾಯ 17 ಶ್ರದ್ಧಾತ್ರಯ ಯೋಗ. ಮನುಷ್ಯನ ಶ್ರದ್ಧೆಯೇ ಅವನ ಭವಿಷ್ಯ. ಸಾತ್ವಿಕ ಶ್ರದ್ಧೆ ಜ್ಞಾನ, ಶಾಂತಿ ಕೊಡುತ್ತದೆ. ರಾಜಸ ಶ್ರದ್ಧೆ ಆಸೆ, ಕರ್ಮ ಹೆಚ್ಚಿಸುತ್ತದೆ. ತಾಮಸ ಶ್ರದ್ಧೆ ನಾಶಕ್ಕೆ ತರುತ್ತದೆ. ಯಜ್ಞ, ಜಪ, ದಾನ ಎಲ್ಲವೂ ಶ್ರದ್ಧೆಗೆ ಅನುಗುಣ. ಅಧ್ಯಾಯ 18 ಸನ್ಯಾಸ ಯೋಗ. ಗೀತೆಯ ಅತ್ಯಂತ ಪ್ರಮುಖ ಸಾರ. ಕೃಷ್ಣನು ಅರ್ಜುನನಿಗೆ ಅಂತಿಮವಾಗಿ ಹೇಳುತ್ತಾನೆ, ಸರ್ವಧರ್ಮಾನ್ ಪರಿತ್ಯಜ್ಯ ಮಾಂ ಏಕಂ ಶರಣಂ ವ್ರಜ. ಎಲ್ಲದರಲ್ಲೂ ನನ್ನನ್ನು ಶರಣಾಗು, ನಾನು ನಿನ್ನನ್ನು ಪಾಪಗಳಿಂದ ರಕ್ಷಿಸುತ್ತೇನೆ. ಅರ್ಜುನನ ಗೊಂದಲ ಮಾಯವಾಗುತ್ತದೆ. ಅವನು ಹೇಳುತ್ತಾನೆ, ನನ್ನ ಮೋಹ ಕಳೆದು ಹೋಯಿತು, ನಾನು ಧರ್ಮದಂತೆ ನಡೆದುಕೊಳ್ಳುತ್ತೇನೆ. ಇಲ್ಲಿ ಗೀತೆಯ ಜ್ಞಾನ ಸಮಾಪ್ತಿಯಾಗುತ್ತದೆ. ಆದರೆ ಜೀವನದಲ್ಲಿ ಇದರ ಬೆಳಕು ಎಂದಿಗೂ ಮುಗಿಯುವುದಿಲ್ಲ. ಈ 18 ಅಧ್ಯಾಯಗಳ ಬೋಧನೆಗಳು ನಿಮ್ಮ ಬದುಕಿಗೆ ಶಾಂತಿ, ಬೆಳಕು, ಧೈರ್ಯ ಮತ್ತು ದಾರಿದೀಪವಾಗಲಿ.
ಗೀತೆಯ ಜ್ಞಾನಕ್ಕೆ ಕೊನೆಯಿಲ್ಲ, ಇದು ಯಾವ ಕಾಲದಲ್ಲಾದರೂ ಮನಸ್ಸಿಗೆ ದಾರಿ ತೋರಿಸುತ್ತದೆ. ಹರೇ krishna. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ, ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಮ್ಮ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.